ಜನಪ್ರಿಯ ಶಾಸಕರನ್ನ ಬರಮಾಡಿಕೊಂಡು
ನಮ್ಮೆಲ್ಲರಿಗೂ ಹಾರೈಸಲು ಈ ಕಾರ್ಯಕ್ರಮಕ್ಕೆ ಸುಮಾರು ಮೂರು ಗಂಟೆಯಿಂದ ಕಾಯ್ತಾ ಇದ್ದಾರೆ ಬರಲಿಕ್ಕೆ. ಹಾಗೆ ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಉಮಾ ವಿಜಯರಾಜ್ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿರ್ತಕ್ಕಂಥ ನಮ್ಮ ಯುವ ನಗರಸಭಾ ಸದಸ್ಯ ಶ್ರೀಯುತ ಅಜಯ್ ಕುಮಾರ್ ಅವರು ಸಹಿತ, ಹಾಗೆ ಖಾದರ್ ಅವರು ಅವರು ಸಹಿತ ವೇದಿಕೆ ಮೇಲಿದ್ದಾರೆ. ಅವರು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾರೆ. ಆ, ನಮ್ಮ ಫಯಾಜ್ ಖಾನ್ ಅವರು ಯುವ ನಗರಸಭಾ ಸದಸ್ಯರು ಅವರು ಹಾಗೆ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿರ್ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೇ. ದೀಪಂ ನಮೋಸ್ತು ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ.
ಇವತ್ತು ತದನಂತರ ಅನೇಕ ಜನರು ಇವತ್ತು ಕಾಯಂ ಕಾಯಂ ಆಗಿದ್ದಾರೆ. ಕಾಯಂ ಆಗೋದಕ್ಕೆ ಇನ್ನೂ ಭಾಳ ಜನ ಇದ್ದಾರೆ, ಕಾಯಂ ಆಗಬೇಕಾಗಿರ್ತಕ್ಕಂಥವ್ರು ಇದ್ದಾರೆ. ಅದಕ್ಕೆ ನಾನು ಖಂಡಿತವಾಗಲೂ ಕೂಡ ತಾ ಇವತ್ತು ಮೊದಲು ನಮ್ಮ ಕೆಲಸ ಅಂತ ಹೇಳಿದ್ರೆ ಯಾರು ಹಂಗಾಮಿಯಾಗಿ ಅಂತ ತಾತ್ಕಾಲಿಕವಾಗಿ ನೇಮಕ ಆಗಿದ್ದಾರೆ ಅವರೆಲ್ಲರನ್ನೂ ಕೂಡ ಕಾಯಂ ಮಾಡಿಸ್ತಕ್ಕಂಥ ದೊಡ್ಡ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಆ ಕೆಲಸವನ್ನು ಕೂಡ ಮಾಡುವಂಥ ಪ್ರಯತ್ನವನ್ನು ನಾನು ಪ್ರಯತ್ನ ಪಡ್ತೇನೆ ನಿಮ್ಮ ಪರವಾಗಿ ಅಂತಕ್ಕಂಥ ಮಾತನ್ನು ಹೇಳಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿ ಅದನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಒಂದು ಈಗ ನಿಮ್ಮಲ್ಲಿಗೆ ಒಂದು ಭಾಳ ವಿಚಾರ ಇತ್ತು ಭಾಳ ದಿವಸದಿಂದಲೂ. ನಾನು ಹಿಂದೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ನಾನು ಒಂದೇ ದಿವಸ ಸಚಿವ ಸಂಪುಟದಲ್ಲಿ ನಾನು ಮುಂದೆ ಹೋಗಿ ನೂರ ಅರವತ್ತ ಎಕರೆ ಸಿರಾನಗರದಲ್ಲಿರ್ತಕ್ಕಂಥ ಜಾಗವನ್ನು ಗುರುತಿಸಿ ಸಚಿವ ಸಂಪುಟದ ಅನುಮೋದನೆ ಪಡೆದು ಐದು ಸಾವಿರದ ನೂರ ಅರವತ್ತು ಜನಕ್ಕೆ ನಿವೇಶನಗಳನ್ನು ಕೊಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದೆ. ಆದರೆ ಯಾವ್ಯಾವುದೋ ಕಾರಣದಿಂದ ಅದು ಆಗಲಿಲ್ಲ. ಆದರೆ ಸುಮಾರು ಆಗಿದ್ದು ಹದಿನೈದು ವರ್ಷದಲ್ಲಿ ಒಂಬ ಎಂಟೊಂಬತ್ತು ವರ್ಷ ಆದಮೇಲೆ ನಿನ್ನೆ ನಾವು ತೀರ್ಮಾನ ತಗೊಂಡಿದ್ದೇವೆ. ಜೀಶಾನು ಕೂಡ ಇದ್ದರು, ಇವತ್ತೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ. ಈಗಾಗಲೇ ನಿವೇಶನಕ್ಕೆ ಒಳ್ಳೆಯ ಜಾಗವನ್ನು ಗುರುತಿಸಿದ್ದೇವೆ. ಅಲ್ಲಿ ಸುಮಾರು ನೂರ ನಲವತ್ತು ಜನ ಕಾಯಂ ಆಗಿರಲಿ ಕಾಯಂ ಆಗದಲ್ಲೇ ಇರಲಿ ಎಲ್ಲ ಪೌರ ಕಾರ್ಮಿಕರಿಗೂ ಕೂಡ ನಿವೇಶನ ಕೊಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ವಿ.
ನಗರ ಸ್ವಚ್ಛ ಸ್ವಚ್ಛತೆ ಇರೋದಕ್ಕೆ ಮೊದಲ ಕಾರಣ ಪೌರ ಕಾರ್ಮಿಕರು. ಫಸ್ಟ್ ಸಿರಾ ನಗರ ಸ್ವಚ್ಛತವಾದ ನೀವೇ ಕಾರಣ. ಆಮೇಲೆ ನೀವು ನಿಮ್ಮ ಆರೋಗ್ಯ ಕಾಪಾಡಬೇಕು, ನೀವು ನಿಮ್ಮ ಆರೋಗ್ಯ ಕಾಪಾಡಬೇಕು. ಅದಕ್ಕೋಸ್ಕರ ನಾವು ಮೊನ್ನೆ ನಮ್ಮ ನಗರಸಭೆಯಲ್ಲೇ ಒಂದು ಹೆಲ್ತ್ ಚೆಕಪ್ ಮಾಡಿದ್ದೀವಿ. ಆಮೇಲೆ ಇದೇ ತಿಂಗಳಲ್ಲಿ ಇದೇ ತಿಂಗಳಲ್ಲಿ ತುಮಕೂರು ತುಮಕೂರು ಎಲ್ಲ ಪೌರ ಪೌರ ಕಾರ್ಮಿಕರಿಗೆ ನಾವು ತುಮಕೂರಿನಲ್ಲಿ ಹೋಗಿ ಒಂದು ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡಿಸ್ತೀವಿ. ಎಲ್ಲರಿಗೂ, ಎಲ್ಲ ಪೌರ ಕಾರ್ಮಿಕರಿಗೂ ಮಾಸ್ಟರ್ ಚೆಕಪ್ ನಾವು ಇದೇ ತಿಂಗಳಲ್ಲಿ ಮಾಡಿಸ್ತೀವಿ. ಆಮೇಲೆ ಏನು ಪೌರ ಕಾರ್ಮಿಕರು ಮನೆ ಮನೆಗೆ ಹೋಗಿ ಮನೆ ಕಸ ತಗೊಂಡು ಬರ್ತೀರಾ, ಅವ್ರಿಗೆಲ್ಲರಿಗೂ ನಮ್ಮ ಶಿರಾ ನಗರ ಎಲ್ಲ ಜನರಿಗೆ ಮನವಿ ಏನಂದ್ರೆ, ಅವ್ರು ಹೋಗಿ ಕಸ ತಗೊಂಡು ಬರ್ತಾರೆ, ಅವ್ರಿಗೆ ಅವ್ರಿಗೆ ಮಾನವೀಯತೆಯಿಂದ, ಅವ್ರಿಗೆ ಗೌರವಾನ್ವಿತ ಗೌರವಾನ್ವಿತದಿಂದ ಅವ್ರಿಗೆ ನಡ್ಕೋಬೇಕು. ಯಾಕಂದ್ರೆ ನಾವು ಎರಡು ಮೂರು ಜನ ನನ್ಗೆ ಹೇಳಿದ್ದಾರೆ, ಹೆಂಗ್ ಬೇಕಾದ್ರೆ ಹೆಂಗ್ ಅವ್ರಿಗೆ ಮಾತಾಡೋದು ಅದೆಲ್ಲ ಮಾಡಬಾರ್ದು. ಅವ್ರಿಗೆ ಯಾವ ರೀತಿ ನಡ್ಕೊಳ್ಬೇಕು ಆ ರೀತಿ ನಡ್ಕೊಳ್ಬೇಕು. ಆಮೇಲೆ ನಮ್ಮಲ್ಲಿ ಪೌರ ಕಾರ್ಮಿಕರು ಕಮ್ಮಿ ಇದ್ದಾರೆ, ಅದಕ್ಕೋಸ್ಕರ ಇವಾಗ ನಮ್ಮ ಸಿರಾ ನಗರಸಭೆ ಗ್ರೇಡ್ ಟು ಇರೋದು, ಸಿರಾ ನಗರಸಭೆ ಗ್ರೇಡ್ ಟು ಇರೋದು ಇವಾಗ ನಮ್ಮ ಸಾಹೇಬ್ರ ಮಾರ್ಗದರ್ಶನದಿಂದ ಸಿರಾ ನಗರಸಭೆ ಗ್ರೇಡ್ ಒನ್ ಆಗ್ತಾ ಐತೆ. ಅದಕ್ಕೆ ಏನ್ ಮಾಡಬೇಕು ನಮ್ಮ ಸಾಹೇಬರು ಹಂಗ ಗ್ರೇಡ್ ಒನ್ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಗ್ರೇಡ್ ಒನ್ ಆದ್ರೆ ಪೌರ ಕಾರ್ಮಿಕರಿಗೂ ನಾವು ಜಾಸ್ತಿ ಡೈರೆಕ್ಟ್ ಸರ್ಕಾರದಿಂದ ತಗೋಬಹುದು, ಮತ್ತೆ ವಾಟರ್ ಮ್ಯಾನ್ ಡೈರೆಕ್ಟ್ ಅದು ಸರ್ಕಾರದಿಂದನೂ ತಗೋಬಹುದು. ಆ ಥರ ಎಲ್ಲ ಸಾಹೇಬರು ಮಾಡ್ತಾ ಇದ್ದಾರೆ. ಆಮೇಲೆ ನಿವೇಶನ ಅವರು ನಿವೇಶನದು ಸಾಹೇಬರು ಮಾಡ್ತಾರೆ, ಮಾತಾಡ್ತಾರೆ. ನಿನ್ನೆ ಆಶ್ರಯ ಮೀಟಿಂಗ್ ಇತ್ತು, ಅಲ್ಲಿ ಸಾಹೇಬರು ತೀರ್ಮಾನ ಮಾಡಿದ್ದಾರೆ. ಅದೆಲ್ಲ ನಮ್ಮ ಸಾಹೇಬರು ಮಾಡ್ತಾರೆ. ಆಮೇಲೆ ನಿವೇಶನಗಳು ಎಲ್ಲರಿಗೂ ಕೊಡ್ತಾರೆ ನಮ್ಮ ಸಾಹೇಬರು ತೀರ್ಮಾನ ಮಾಡಿದ್ದಾರೆ ಎಲ್ಲರಿಗೂ. ನೆನ್ನೆ ಯಾರ್ಯಾರಿಗೆ ಮಾತಾಡ್ಬೇಕು ಎಲ್ಲರಿಗೂ ಮಾತಾಡಿ, ಎಲ್ಲರಿಗೂ, ಎಲ್ಲ ವಾಟರ್ ಸಪ್ಲೈಯವ್ರಿಗೂ, ಎಲ್ಲ ಪೌರ ಕಾರ್ಮಿಕರಿಗೂ ತಾವು ಎಲ್ಲರಿಗೂ, ಗುತ್ತಿಗೆದಾರರಿಗೂ ಎಲ್ಲರಿಗೂ ಕೊಡ್ತಾರೆ. ಬರೀ ಯಾರು ಪರ್ಮನೆಂಟ್ ಇದ್ದಾರೆ ಅವ್ರಿಗೆ ಅಲ್ಲ, ಎಲ್ಲರಿಗೂ. ನೆನ್ನೆ ಡಿ ಸಿ ಸಾಹೇಬ್ರ ಹತ್ರ ಮಾತಾಡಿ, ಆಮೇಲೆ ರಾಜೀವ್ ಗಿರಿ ನಯಮ ಡೈರೆಕ್ಟರ್ ಅವ್ರಿಗೆ ಮಾತಾಡಿ ಏನೇನು ಮಾಡಬೇಕು ಸಾಹೇಬರು ಮಾಡಿದ್ದಾರೆ. ಎಲ್ಲರಿಗೂ ಮಾತಾಡ್ತಾರೆ. ಎಲ್ಲರೂ ಏನೇನು ನಿಮ್ಮದು ಬೇಡಿಕೆ ಐತೆ ಎಲ್ಲರೂ ನಮ್ಮ ಸಾಹೇಬರು ಮಾಡ್ತಾರೆ. ಆಮೇಲೆ ಇನ್ನೂ ಸ್ವಲ್ಪ ಕೆಲಸಗಳು ಐತೆ ಮಾಡೋದು ಸಿರಾನಗರದಲ್ಲಿ. ನಮ್ಮ ಸಾಹೇಬ್ರ ಮಾರ್ಗದರ್ಶನದಿಂದ, ಅವರ ಆಶೀರ್ವಾದದಿಂದ ನಾವೆಲ್ಲ ಸದಸ್ಯರು ಸೇರಿ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಸಿಪಾಯಿಗಳು ನಮ್ಮ ನಗರಸಭೆಗೆ ನಿಮ್ಮ ಆರೋಗ್ಯ, ನಿಮ್ಮ ಎಲ್ಲ ಮನಸ್ಥಿತಿ ಯಾವಾಗಲೂ ಒಳ್ಳೇದಾಗಬೇಕು, ಎಲ್ಲ ಚೆನ್ನಾಗಿರ್ಬೇಕು. ನಿಮ್ಮ ಆರೋಗ್ಯ ಬಗ್ಗೆ ನಮಗೂ, ನಮ್ಮ ಶಾಸಕರಿಗೂ, ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷರಿಗೂ, ಸದಸ್ಯರು ಎಲ್ಲರಿಗೂ ಕಾಳಜಿ ಇದೆ. ಮೂರು ತಿಂಗಳಿಗೊಮ್ಮೆ ಹೆಲ್ತ್ ಚೆಕಪ್ ಬೇರೆ ಇದೆ. ನೀವು ಯಾವುದೇ ಹೆದರ್ಕೋಬೇಡಿ. ದೊಡ್ಡ ದೊಡ್ಡ ಕಾಯಿಲೆ ಇದ್ರೂ ಸಹ ಅದು ನಮ್ಮ ಗಮನಕ್ಕೆ ತರಲಿ. ನಾವು ಶಾಸಕರಿಗೆ ಹೇಳಿ ಒಳ್ಳೆ ಒಳ್ಳೆ ರೀತಿಯಿಂದ ನಿಮಗೆ ಸಹಾಯ ಮಾಡ್ತೀವಿ. ಅದೇ ರೀತಿ ನಮ್ಮ ಮೊನ್ನೆ ಇನ್ನೂ ಕಡೆ ಹೋದಾಗ ನಮ್ಮ ಶಾಸಕರು ತೋರಿಸಿದ್ರು, ನೋಡೋ ಇದೆ ಪೌರ ಕಾರ್ಮಿಕರ ಕೊಡೋ ಸೈಟ್ ಏರಿಯಾ ಅಂತ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ ಪ್ರತಿಯೊಬ್ಬರು ಪೌರ ಕಾರ್ಮಿಕರ ಸೈಟು ಸಿಗುತ್ತೆ ಶಾಸಕರ ಕಡೆಯಿಂದ. ನೀವು ಯಾವಾಗಲೂ ಶಾಸಕರಿಗೆ ಆರೋಗ್ಯ ಬಗ್ಗೆ ನೀವು ಒಂದ್ ಸ್ವಲ್ಪ ದುವಾ ಮಾಡಿ, ಅವ್ರಿಗೆ ಒಳ್ಳೇದಾಗ್ಲಿ, ನಿಮ್ಗೂ ಒಳ್ಳೇದಾಗುತ್ತೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು.
ದಿನಾಚರಣೆಯನ್ನು ಅದ್ದೂರಿಗೆ ಆಚರಿಸಿದ್ದು ತುಂಬಾ ಖುಷಿಯಾಯಿತು. ನಾವು ಸದಸ್ಯರುಗಳಾದ್ಮೇಲೆ ಇದು ಮೊದಲನೇ ಬಾರಿ ಖುಷಿಯಿಂದ ಎಲ್ಲರೂ ಡಿ ಜೆ ಹಾಕೊಂಡು ಕುಣ್ಕೊಂಡು ಖುಷಿ ಖುಷಿಯಾಗಿ ಬಂದಿದ್ದನ್ನು ನೋಡಿ ತುಂಬಾ ಖುಷಿಯಾಯಿತು. ಏಕೆಂದ್ರೆ ನಾವು ಬೇರೆ ಹಬ್ಬಗಳನ್ನ ಆಚರಣೆ ಮಾಡ್ಬೇಕಾದ್ರೆ ಪ್ರತಿಯೊಬ್ಬ ಸದಸ್ಯರುಗಳು ಎಷ್ಟು ಅವ್ರಿಗೆ ಒತ್ತಡ ತರ್ತೀವಿ ಅಂದ್ರೆ, ನಾವು ಹಬ್ಬ ಮಾಡೋಕ್ಕೋಸ್ಕರ ಅವ್ರ ಹಬ್ಬವನ್ನ ಮಾಡಕ್ಕೆ ಬಿಟ್ಟಿರಲ್ಲ ನಾವು, ಅದು ನಮಗ್ ಗೊತ್ತಿದೆ. ದಯವಿಟ್ಟು ನಮಗೂ ಜನಗಳ ಒತ್ತಡ ಇರುತ್ತೆ, ದಯವಿಟ್ಟು ನೊಂದ್ಕೋಬೇಡಿ, ಕ್ಷಮಿಸಿ ಅಂತ ಕೇಳೋದ್ರಲ್ಲಿ ನನ್ಗೇನ್ ಮುಜುಗರ ಇಲ್ಲ. ಯಾಕಂದ್ರೆ ಆ ಥರ ಒತ್ತಡವನ್ನ ನಾವು ತಂದಿದ್ದೀವಿ, ನಮಗೆ ಗೊತ್ತಿದೆ. ಹಾಗೂ ಎಲ್ರಿಗೂ ನಾನು ಕೇಳ್ಕೊಳ್ಳೋದೊಂದೇ, ನೀವು ಎಲ್ಲರ ಕುಟುಂಬಗಳ, ಇಡೀ ನಗರದ ಕುಟುಂಬದ ಆರೋಗ್ಯದ ಕಡೆ ನೀವು ಗಮನ ಹರಿಸ್ತಿದ್ದೀರಾ, ಆದ್ರೆ ನಿಮ್ಮ ಆರೋಗ್ಯನ ಮುಖ್ಯ ಅಂತ ನೀವು ಗಮನ ಹರಿಸ್ತಾ ಇಲ್ಲ. ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡೋದ್ರೊಳಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಅಂತ ನಾನೊಂದು ಕಿವಿ ಮಾತನ್ನ ಹೇಳೋಕೆ ಇಷ್ಟಪಡ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.